ಕಳೆದ ಹಲವಾರು ವರ್ಷಗಳಿಂದ ರಸ್ತೆ ಬದಿಯೇ ನಿಂತು ಸಾರ್ವಜನಿಕರಿಗೆ ನಿಸ್ವಾರ್ಥ ಸೇವೆಯನ್ನು ಒದಗಿಸುತ್ತಿರುವ ಆಟೋ ಚಾಲಕರ ದುಸ್ಥಿತಿ ಇಂದು ಹೇಳತೀರದಾಗಿದ್ದು, ನಮಗೆ ಸೂಕ್ತ ನ್ಯಾಯ ಒದಗಿಸಬೇಕು ಎಂದು ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ಕುಮಾರ್ ಒತ್ತಾಯಿಸಿದರು. ಬೇಲೂರು ತಾಲೂಕು ಅರೆಹಳ್ಳಿಯ ಆಟೋ ಚಾಲಕರು ಇತ್ತೀಚಿನ ದಿನಗಳಲ್ಲಿ ಅನುಭವಿಸುತ್ತಿರುವ ಸಮಸ್ಯೆಯನ್ನ ಕುರಿತು ಮಾತನಾಡಿದ ಅವರು, ಸಾಮಾನ್ಯವಾಗಿ ಬಸ್ ನಿಲ್ದಾಣದ ಬಳಿಯೇ ಆಟೋ ನಿಲ್ದಾಣ ಇರುವುದನ್ನ ಎಲ್ಲೆಡೆ ನೋಡುತ್ತೇವೆ. ಆದರೆ ಅರೆಹಳ್ಳಿ ಆಟೋ ಚಾಲಕರಿಗೆ ಮುಖ್ಯ ರಸ್ತೆ ಬದಿಯೇ ನಿಂತು ಆಟೋ ಸೇವೆಯನ್ನ ನೀಡುತ್ತಿರುವುದರಿಂದ ವಾಹನ ಸವಾರರಿಗೆ ಹಾಗೂ ಅಂಗಡಿ ಮಾಲೀಕರಿಗೆ ತೊಂದರೆಯಾಗುತ್ತಿದೆ ಎಂದು ಅರಿತಿದ್ದೇವೆ. ಮುಖ್ಯ ರಸ್ತೆಯಾಗಿರುವುದರಿಂದ ಬಸ್ಗಳ ಸುಗಮ ಸಂಚಾರಕ್ಕೂ ತೊಡವುಂಟಾಗುತ್ತಿದೆ. ಹಾಗಾಗಿ ಗೂಡ್ಸ್ ಆಟೋಗಳು ನಿಲ್ಲುವ ಸ್ಥಳದಲ್ಲಿ ನಮಗೆ ಅವಕಾಶ ಮಾಡಿಕೊಡಬೇಕು. ಈ ಸಂಬಂಧ ಪಂಚಾಯಿತಿ ಅಧಿಕಾರಿಗಳ ನೇತೃತ್ವದಲ್ಲಿ ಸಂಧಾನ ಸಭೆಯು ನಡೆದಿದ್ದು, ಅಂದಿನ ತೀರ್ಮಾನದಂತೆ ಗೂಡ್ಸ್ ನಿಲ್ದಾಣದಲ್ಲಿ ಆಟೋಗಳನ್ನು ನಿಲ್ಲಿಸಲಾಗುತ್ತಿತ್ತು. ಆದರೆ ಫಾಸ್ಟ್ ಫುಡ್ ವಾಹನ ಮಾಲೀಕರ ಕುಮ್ಮಕ್ಕಿನಿಂದ ಮತ್ತೊಮ್ಮೆ ನಾವು ಬೀದಿಯಲ್ಲಿ ನಿಂತು ಸಾರ್ವಜನಿಕರ ಸೇವೆ ಮಾಡಬೇಕಾಗಿದೆ. ಆಟೋ ಚಾಲಕರಿಗೆ ಬಸ್ ನಿಲ್ದಾಣದ ಬಳಿ ಆಟೋ ನಿಲ್ದಾಣಕ್ಕೆ ಅವಕಾಶ ಮಾಡಿಕೊಡುವುದರ ಮೂಲಕ ನಮಗೆ ಸೂಕ್ತ ನ್ಯಾಯ ಒದಗಿಸಬೇಕು ಎಂದರು.
ಅರಹಳ್ಳಿಯ ಬೇಲೂರು ತಾಲೂಕು ಅರೆಹಳ್ಳಿ ನಮ್ಮ ಅರಹಳ್ಳಿ ಆಟೋ ಚಾಲಕರು ಮಾಲೀಕರು ಸಂಘ. ಏನಾಗಿದೆ ನಮ್ಮ ಸಮಸ್ಯೆ ಅಂದರೆ, K S R T C bus stand ಎದುರುಗಡೆ ರೋಡಲ್ಲಿ ನಿಲ್ಲೋ ಪರಿಸ್ಥಿತಿ ಬಂದಿದೆ. ಇದೇ ವಿಚಾರಕ್ಕಾಗಿ ನಮ್ಮ ಗ್ರಾಮ ಪಂಚಾಯತಿಲಿ ಒಂದು ಎರಡು ಮೀಟಿಂಗ್ ಆಗಿ ಅಧ್ಯಕ್ಷರು ಮತ್ತು ಪಿ ಡಿ ಒ ಅವರು ಹಾಗೆ ಬೇಲೂರು ತಾಲೂಕು ತಹಸೀಲ್ದಾರ್ ಕೂಡ ಬಂದು ಇದೇ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಜಾಗನ ಗುರುತು ಮಾಡಿ ಪಂಚಾಯತಿಲಿರ್ತಕ್ಕಂಥ ಪಿ ಡಿ ಒ ಮತ್ತು ಅಧ್ಯಕ್ಷರು ಮೀಟಿಂಗ್ ಮಾಡಿ ಕೊನೆಯದಾಗಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಆಟೋ ನಿಲ್ಲಬೇಕು, ಆ ಕಡೆ ಪಕ್ಕದಲ್ಲಿ ಗೂಡ್ಸ್ ಅವ್ರು ನಿಲ್ಲಬೇಕು ಅಂತೇಳಿ ಮೀಟಿಂಗಲ್ಲಿ ತೀರ್ಮಾನ ಮಾಡಿ ಎಲ್ಲ ಆಗಿ ಮುಗ್ದಿತ್ತು. ನಾವು ಕೂಡ ಮೊನ್ನೆ ಎಲ್ಲ ಗಾಡಿ ನಿಲ್ಲಿಸಿ ಎರಡು ದಿವಸ ಸುಸೂತ್ರವಾಗಿ ನಿಂತಿದ್ವಿ. ಮೂರನೇ ದಿನಕ್ಕೆ ತಿಂಡಿ ಗಾಡಿಯವ್ರ ಕಡೆಯಿಂದ ಒಂದು ಸಣ್ಣ ಕಿತಾಪತಿ ಶುರುವಾಗಿ ಮತ್ತೆ ಯಥೇ ಯಥಾಸ್ಥಿತಿ ರೋಡಿಗೆ ತಂದು ನಿಲ್ಲಿಸುವಂಥ ಕಾರ್ಯನ ನಮ್ಮ ಅರಳ್ಳಿ ಪಂಚಾಯತಿಯವರು ಮಾಡಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಆಟೋ ಚಾಲಕರಿಗೆ ಇದಕ್ಕೊಂದು ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ಈ ಸಂಘದ ಮುಖಾಂತರ ನಾನು ಕೇಳ್ಕೊಳ್ತೀನಿ. ಇಪ್ಪತ್ತೇಳು ನಿಮಿಷ ಇಪ್ಪತ್ತೇಳು ನಿಮಿಷ ಫೋನ್.
ಹೋಗು ಹೋಗು, ಅಂಗಡಿಯವರಿಗೆಲ್ಲ ತೊಂದರೆ ಐತೆ. ಏನ್ ಮಾಡ್ತಾ?
ಈ ವೇಳೆ ಅರೆಹಳ್ಳಿಯ ಆಟೋ ಚಾಲಕರ ಹಾಗೂ ಮಾಲೀಕರ ಸಂಘದ ಪದಾಧಿಕಾರಿಗಳು ಹಾಗೂ ಎಲ್ಲ ಸದಸ್ಯರು ಹಾಜರಿದ್ದರು.